ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಭಾರತಿ ಕಿಚನ್ಗೆ ಸ್ವಾಗತ. ನಾನಿವತ್ತು Bisibelebath ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಲೋಟದಲ್ಲಿ ಮುಕ್ಕಾಲು ಲೋಟ ಬೇಳೆ ತಗೊಂಡಿದ್ದೆ. ಅದನ್ನ ಸುಮಾರು ಒಂದು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಈ ತರ ನೆನೆಸೋದ್ರಿಂದ ಚೆನ್ನಾಗಿ ಬೇಯತ್ತೆ. ಈಗ ಇದನ್ನ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಗೆಡ್ಡೆ ಕೋಸನ್ನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿರೋ ಒಂದು ಆಲೂಗೆಡ್ಡೆ, ಆಮೇಲೆ ಒಂದು ಕ್ಯಾರೆಟ್ ನ ಈ ತರ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೆ. ಈ ತರನೇ ಹೆಚ್ಕೊಳ್ಳಿ, ಇಲ್ಲ ಅಂತಂದ್ರೆ ಕರಗೋಗತ್ತೆ. ಈಗ ಅದನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಸುಮಾರು ಎಂಟರಿಂದ ಹತ್ತು ಬೀನ್ಸ್ ನ ಈ ತರ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಕಾಲ್ ಕಪ್ ಒಣಗಿರೋ ಬಟಾಣಿ ರಾತ್ರಿ ಪೂರ್ತಿ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇದ್ರ ಬದಲು ಹಸಿ ಬಟಾಣಿ ಇದ್ರೆ ಅದನ್ನು ಹಾಕೋಬಹುದು. ಆಮೇಲೆ ಬೇಳೆ ತಗೊಂಡಿರೋ ಲೋಟದಲ್ಲೇ ಒಂದ್ ಲೋಟ ಅಕ್ಕಿನ ತಗೊಂಡು ಒಂದೆರಡು ಸಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ಹೀಗೆ ಅದನ್ನ ಹಾಕ್ತಾ ಇದ್ದೀನಿ. ಆಮೇಲೆ ಬೇಳೆ ತಗೊಂಡಿರೋ ಲೋಟದಲ್ಲೇ ಐದ್ ಲೋಟ ನೀರ್ನ ಹಾಕಿ ಒಂದ್ ಬೌಲಲ್ಲಿ ಇಟ್ಕೊಂಡಿದ್ದೆ. ಈಗ ಅದನ್ನ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಈಗ ಕಾಲ್ ಟೀ ಸ್ಪೂನ್ ಅರಿಶಿನ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಎಣ್ಣೆನೆಲ್ಲ ಹಾಕೋದಕ್ಕೆ ಹೋಗ್ಬೇಡಿ. ಈಗ ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಐದು ವಿಷಲ್ ಬರ್ಸ್ಕೋಬೇಕು. ನೋಡಿ, ಈಗ ಕುಕ್ಕರ್ ಐದು ವಿಷಲ್ ಆಗಿ ಸ್ಟೀಮ್ ಹೋಗಿದೆ. ಮುಚ್ಚಳ ತೆಗಿತಾ ಇದ್ದೀನಿ. ಈಗ ಇದನ್ನೆಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರೋ ಬೇಳೆ, ತರಕಾರಿಗಳು ಮತ್ತು ಅಕ್ಕಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ತರ ಮಿಕ್ಸ್ ಮಾಡ್ಕೊಂಡ್ ಆದ್ಮೇಲೆ ಈಗ ಇದಕ್ಕೆ ಒಂದು ಒಗ್ಗರಣೆ ಮಾಡ್ಬೇಕು. ಒಗ್ಗರಣೆ ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸುಮಾರು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಅರ್ಧ ಚಮಚ ಸಾಸಿವೆ, ಆಮೇಲೆ ನಾಲ್ಕು ಪೀಸ್ ಒಣಮೆಣಸಿನಕಾಯಿ, ಹಾಗೆ ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪನ್ನ ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ, ಜಾಸ್ತಿ ಆದ್ರೆ ತಿನ್ನುವಾಗ ಬರೀ ಕರಿಬೇವಿನ ಸೊಪ್ಪೆ ಸಿಗತ್ತೆ. ಹಂಗಾಗಿ ಸ್ವಲ್ಪ ಹಾಕಿದ್ರೆ ಸಾಕು. ಆಮೇಲೆ ಈಗ ಇದಕ್ಕೆ ಒಂದು ಹಿಡಿಯಷ್ಟು ಕಡಲೆಕಾಯಿ ಬೀಜ ಹಾಕ್ತಾ ಇದ್ದೀನಿ. ಈಗ ಇದನ್ನ ಮೀಡಿಯಂ ಉರಿನ ಇಟ್ಕೊಂಡು ಕಡಲೆಕಾಯಿ ಬೀಜ ಗರಿ ಗರಿ ಆಗೋ ತನಕ ಹುರ್ಕೋಬೇಕು. ಅದಕ್ಕೆ ಸುಮಾರು ಒಂದರಿಂದ ಎರಡು ನಿಮಿಷ ಬೇಕಾಗತ್ತೆ. ನೋಡಿ, ಈಗ ಕಡಲೆಕಾಯಿ ಬೀಜ ಒಡೆಯೋದಕ್ಕೆ ಶುರುವಾಗಿದೆ, ಹಾಗೆ ಬಣ್ಣನೂ ಬದಲಾಗಿದೆ. ಇಷ್ಟಾದ್ರೆ ಸಾಕು. ಈಗ ಇದಕ್ಕೆ ಕಾಲ್ ಟೀ ಸ್ಪೂನ್ ಹಿಂಗ್ ಹಾಕ್ತಾ ಇದ್ದೀನಿ. ಆಮೇಲೆ ಎರಡು ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸಣ್ಣದಾಗಿ ಹೆಚ್ಚಿರೋ ಎರಡು ಟೊಮೆಟೊನ ಹಾಕ್ತಾ ಇದ್ದೀನಿ. ಟೊಮೆಟೊ ಹಾಕಿದ್ಮೇಲೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಈಗ ಇದಕ್ಕೆ ಎರಡು ದಪ್ಪ ಮೆಣಸಿನ್ಕಾಯಿನ ಈ ತರ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ತೀರಾ ತೆಳುವಾಗಿ ಎಲ್ಲ ಹೆಚ್ಚೋದಕ್ಕೆ ಹೋಗ್ಬೇಡಿ, ಬೇಗ ಕರ್ಗೋಗತ್ತೆ. ಹಂಗಾಗಿ ತಿನ್ನುವಾಗ ಬಾಯಿಗೆ ಸಿಗೋ ತರ ಇರ್ಬೇಕು, ಹಂಗಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಈರುಳ್ಳಿ, ಟೊಮೆಟೊ ಮತ್ತು ದಪ್ಪ ಮೆಣಸಿನ್ಕಾಯಿನ ಕುಕ್ಕರ್ಗೆ ಬೇಯೋದಕ್ಕೆ ಹಾಕಿಲ್ಲ. ಕುಕ್ಕರ್ಗೆ ಹಾಕಿದ್ರೆ ಪೂರ್ತಿ ಕರ್ಗೋಗತ್ತೆ. ಹಂಗಾಗಿ ಈ ತರ ಒಗ್ಗರಣೆಗೆ ಹಾಕೊಂಡು ಬೇಯಿಸ್ಕೋಬೇಕು. ನೋಡಿ, ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡ್ ಆದ್ಮೇಲೆ ಇದು ಹುಣಸೆ ರಸ, ಒಂದು ಅಡಿಕೆ ಗಾತ್ರದ ಹುಣಸೆ ಹಣ್ಣು ತಗೊಂಡು ಸ್ವಲ್ಪ ನೀರ್ ಹಾಕಿ ನೆನ್ಸಿಟ್ಕೊಂಡಿದ್ದೆ, ಆ ರಸನು ಇದಕ್ಕೆ ಹಾಕ್ತಾ ಇದ್ದೀನಿ. ನಾವು ಟೊಮೆಟೊನು ಹಾಕಿದ್ವಿ, ಆದ್ರೆ ಹುಣಸೆ ರಸ ಹಾಕೋದ್ರಿಂದ ರುಚಿ ಇನ್ನೂ ಜಾಸ್ತಿ ಆಗತ್ತೆ. ಹಂಗಾಗಿ ಸ್ವಲ್ಪ ಹುಣಸೆ ರಸನು ಹಾಕ್ಬೇಕು. ನೋಡಿ, ಈ ತರ ಒಗ್ಗರಣೆ ಬೇಯಿಸ್ಕೊಳ್ಳುವಾಗ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರ್ನ ಕಾಯಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಯಾಕಂದ್ರೆ ಮಿಕ್ಸ್ ಮಾಡಿದಾಗ Bisibelebath ಗಟ್ಟಿ ಆದ್ರೆ ಸೇರ್ಸೋದಕ್ಕೆ ಬೇಕಾಗತ್ತೆ. ಯಾಕಂದ್ರೆ ನಾವು ಬೇಯಿಸುವಾಗ ಹಾಕಿರೋ ನೀರು ಸಾಕಾಗಲ್ಲ. ಹಂಗಾಗಿ ಒಂದು ಪಾತ್ರೆಯಲ್ಲಿ ನೀರ್ನ ಕಾಯಿಸಿ ಇಟ್ಕೊಂಡಿರ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈ ತರ ಉಪ್ಪು ಹಾಕೋದ್ರಿಂದ ಒಗ್ಗರಣೆಗೆ ಹಾಕಿರೋ ಪದಾರ್ಥಗಳೆಲ್ಲ ಬೇಗ ಮೆತ್ತಗಾಗತ್ತೆ.
ಉಪ್ಪು ಹಾಕಿದ ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮೀಡಿಯಂ ಉರಿನ ಇಟ್ಕೊಂಡು ಸುಮಾರು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕು. ಈ ತರ ಬೇಯುವಾಗ ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ಕೊಳ್ಳಿ, ಸೀದೋಗೋದಕ್ಕೆಲ್ಲ ಬಿಡಬಾರ್ದು. ದಪ್ಪ ತಳ ಇರೋ ಪಾತ್ರೆನ ತಗೊಂಡ್ರೆ ಆ ತರ ಏನೂ ಆಗಲ್ಲ. ನೋಡಿ, ಇವಾಗ ಹಾಕಿರೋ ಪದಾರ್ಥಗಳೆಲ್ಲ ಮೆತ್ತಗಾಗಿದೆ, ಹಾಗೆ ಒಳ್ಳೆ ಘಮನು ಬರ್ತಾ ಇದೆ. ಈಗ ಇದಕ್ಕೆ ಸುಮಾರು ಅರ್ಧ ಹೋಳು ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಈ ತರ ಒಗ್ಗರಣೆಗೆ ಹಾಕೋದ್ರಿಂದ ಜೊತೆಗೆ ಬೆಂದ್ರೆ ರುಚಿ ಇನ್ನೂ ಹೆಚ್ಚಾಗತ್ತೆ, ಹಂಗಾಗಿ ಇದ್ರ ಜೊತೆನೆ ಹಾಕೊಳ್ಳಿ. ಆಮೇಲೆ ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನ್ Bisibelebath ಪುಡಿನ ಹಾಕ್ತಾ ಇದ್ದೀನಿ. ಇದು ನಾನು ಮನೆಯಲ್ಲೇ ಮಾಡಿರೋ ಪುಡಿ. ನಾನು ಈಗಾಗಲೇ ನನ್ನ ಚಾನೆಲ್ ನಲ್ಲಿ ಈ ವಿಡಿಯೋನ ಹಾಕಿದ್ದೀನಿ, ಅದರ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹಾಗೆ ಪಿನ್ ಕಮೆಂಟ್ ಅಲ್ಲೂ ಹಾಕಿರ್ತೀನಿ, ಅಲ್ಲಿಂದ ನೋಡ್ಕೋಬಹುದು. Bisibelebath ಪುಡಿನ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಈಗ ಇದಕ್ಕೆ ಮೊದಲೇ ಬೇಯಿಸಿಟ್ಕೊಂಡಿರೋ ಪದಾರ್ಥನ ಹಾಕ್ತಾ ಇದ್ದೀನಿ. ಹಾಕಿದ್ಮೇಲೆ ಮತ್ತೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಇನ್ನೂ ಸ್ವಲ್ಪ ನೀರ್ ಬೇಕಾಗತ್ತೆ, ನಾವು ಬೇಯಿಸೋದಕ್ಕೆ ಹಾಕಿರೋ ನೀರು ಸಾಕಾಗಲ್ಲ. ಈ ತರ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಸುಮಾರು ಎರಡು ಲೋಟದಷ್ಟು ಬಿಸಿ ನೀರ್ನ ಹಾಕ್ತಾ ಇದ್ದೀನಿ. ನೀರ್ ಹಾಕಿದ್ಮೇಲೆ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿಬೇಳೆ ಬಾತ್ಗೆ ನೀರು ಎಷ್ಟು ಹಾಕಿದ್ರು ಗಟ್ಟಿ ಆಗತ್ತೆ, ಯಾಕಂದ್ರೆ ಬೇಳೆ ಅನ್ನ ಎಲ್ಲ ಇರತ್ತಲ್ಲ, ಬೇಳೆಗೆ ಸ್ವಲ್ಪ ನೀರು ಜಾಸ್ತಿನೇ ಬೇಕು. ನೋಡಿ, ನಾವು ಮಾಡ್ಕೊಂಡಿರೋ ಒಗ್ಗರಣೆ ಮತ್ತು ಬೇಯಿಸಿರೋ ಅನ್ನ, ಬೇಳೆ, ತರಕಾರಿಗಳು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ತರ ಈ ತರ ಸೌಟಿಂದ ತಿರುಗಿಸಿ ಮಿಕ್ಸ್ ಮಾಡ್ಕೋಬೇಕು. ನೀರ್ನ ನೋಡ್ಕೊಂಡು ಹಾಕೋಬೇಕಾಗತ್ತೆ. ಇದು ಬೇಯುವಾಗ ಇನ್ನೂ ಸ್ವಲ್ಪ ಗಟ್ಟಿ ಆಗತ್ತೆ, ಹಂಗಾಗಿ ಇನ್ನೂ ಸ್ವಲ್ಪ ನೀರ್ನ ಹಾಕ್ತಾ ಇದ್ದೀನಿ. ಸುಮಾರು ಟೋಟಲ್ ಆಗಿ ಎಂಟರಿಂದ ಹತ್ತು ಲೋಟ ನೀರ್ ಬೇಕಾಗತ್ತೆ, ಯಾಕಂದ್ರೆ ಬೇಳೆ, ಅಕ್ಕಿ, ತರಕಾರಿಗಳು ಬೇಯಿಸುವಾಗ ಐದು ಲೋಟ ನೀರ್ನ ಹಾಕಿದ್ವಿ. ನೋಡಿ, ಈ ತರ ಮಿಕ್ಸ್ ಮಾಡ್ಕೊಂಡ್ ಆದ್ಮೇಲೆ ಒಂದು ಚಮಚದಷ್ಟು ಜೋನಿ ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿದ್ಮೇಲೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು, ಹುಳಿ, ಖಾರ ಜೊತೆಗೆ ಸ್ವಲ್ಪ ಸಿಹಿನೂ ಸೇರಿದ್ರೆ ರುಚಿ ಇನ್ನೂ ಜಾಸ್ತಿ ಆಗತ್ತೆ. ಈ ತರ ಮಿಕ್ಸ್ ಮಾಡ್ಕೊಂಡ್ ಆದ್ಮೇಲೆ ಉರಿನ ಮೀಡಿಯಂ ಆಗಿ ಇಟ್ಕೊಂಡು ಕುದಿಯೋದಕ್ಕೆ ಬಿಡ್ಬೇಕು. ನೋಡಿ, ಈಗ ಕುದಿಯೋದಕ್ಕೆ ಶುರುವಾಗಿದೆ. ಈಗ ಇನ್ನೊಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಗಟ್ಟಿ ಏನೂ ಆಗಿಲ್ಲ, ಈ ತರ ಇದ್ರೆ ಸಾಕು. ಈಗ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬಿಸಿ ಇರುವಾಗ ಇಷ್ಟು ನೀರ್ ತರ ಇರತ್ತೆ, ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗತ್ತೆ. ಗಟ್ಟಿ ಏನಾದ್ರೂ ಆದ್ರೆ ಸ್ವಲ್ಪ ನೀರ್ನ ಬಿಸಿ ಮಾಡಿ ಸೇರ್ಸ್ಕೋಬೇಕಾಗತ್ತೆ. ನಾವು ಮತ್ತೆ ಬಿಸಿ ಮಾಡಿದ್ರೆ ಸ್ವಲ್ಪ ನೀರ್ ತರ ಆಗತ್ತೆ, ಆಗಿಲ್ಲ ಅಂದ್ರೆ ಸ್ವಲ್ಪ ಬಿಸಿ ನೀರ್ನ ಸೇರ್ಸ್ಕೋಬೇಕು. ನೋಡಿ, ಈಗ Bisibelebath ರೆಡಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, Bisibelebath ಮಾಡೋದು ಹೇಗೆ ಅಂತ. ಇದನ್ನ ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಮತ್ತು ಸಂಜೆ ಊಟಕ್ಕೂ ಮಾಡ್ಕೋಬಹುದು. ಹಾಗೆ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ ಮತ್ತು ಸ್ವಲ್ಪ ಖಾರ ಬೂಂದಿ ಹಾಕ್ತಾ ಇದ್ದೀನಿ. ಈ ತರ ಖಾರ ಬೂಂದಿ ಜೊತೆಗೆ ಸೇರ್ಸ್ಕೊಂಡ್ ತಿಂದ್ರೆ ಅದ್ರ ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ ತರ ಮಾಡಿ ನೋಡಿ, ಹಾಗೆ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.